ಪುಣ್ಯದ ಮಣ್ಣಿದು, ಪಾವನವಾಗಿರತಕ್ಕಂತಹ ಕ್ಷೇತ್ರ. ಎಷ್ಟೋ ಹಿರಿಯರು ಉದರದ ಮಿತ್ತ ಗಂಜಿಯ ಊಟಕ್ಕಾಗಿ ಮನೋರಂಜನೆಯನ್ನು ಕೊಟ್ಟು ಆಹ್ಲಾದಕರವಾದಂತಹ ಪ್ರೀತಿಯನ್ನು ತೋರಿಸಿಕೊಂಡು ಬಂದಂತಹ ಈ ಸ್ಥಳ ಇಂದಿನ ದಿನ ತನ್ನದಾದಂತಹ ವಿದ್ವಾನರ ಮೂಲಕವಾಗಿ ತನ್ನ ಈ ಸಂಸ್ಥೆಯು ಅಳಲನ್ನು ತೋರಿಸಿಕೊಂಡಾಗ ಪೂರ್ವ ನಿಯೋಜಿತವಾಗಿ ಪ್ರಸ್ತುತ ಈ ಸ್ಥಳದಲ್ಲಿ ಗಣಪತಿಯಾಗ, ಮಹಾಮೃತ್ಯುಂಜಯ ಹೋಮ, ಆಶ್ಲೇಷ ಬಲಿ, ಅನೇಕ ರೀತಿಯ ಪ್ರಾಯಶ್ಚಿತ್ತಾದಿಯನ್ನು ತಮ್ಮ ಮೂಲಕವಾಗಿ ನಡೆಸಿಕೊಂಡು ಹಿರಿಯಣ್ಣನೋ doddanna ನೋ ಸಣ್ಣಣ್ಣನೋ ಎಲ್ಲರೂ ಕೂಡ ಸೇರಿಕೊಂಡು ತನ್ನ ವಿದ್ವಾನರ ಮೂಲಕವಾಗಿ ಅವರು ತಿಳಿಸಿದಂತೆ ಪ್ರಾಯಶ್ಚಿತ್ತವನ್ನು ಮಾಡಿದ್ದೀರಿ. ಅನಂತನಿಗೆ ಸಂತೋಷ ಆಯಿತು. ನೆನ್ಪಿಟ್ಟುಕೊಳ್ಳಿ, ಅನಂತನಿಗೆ ಎರಡು ನಾಲಿಗೆ, ನಮಗೆ ಒಂದು ನಾಲಿಗೆ, ಅದನ್ನು ಸರಿಯಾಗಿ ಇಟ್ಟುಕೊಳ್ಳು. ಹಿಂದೂ ಐಕ್ಯ ಮತ ಉಂಟಾ? ಹಿಂದೂ ಐಕ್ಯ ಮತ ಉಂಟಾ?
ನಾವು ಮಾಡಿದಂತಹ ಕೆಲಸ ಸತ್ಕರ್ಮ ದೇವರಿಗೆ ಪ್ರೀತಿಯಾಗಿದೆ. ದೇವರು ಹೇಳುವಂತಹದ್ದು ನಮ್ಮಲ್ಲಿ ಐಕ್ಯಮತ್ಯದ ಕೊರತೆ ಉಂಟು, ಐಕ್ಯಮತ್ಯ ಉಂಟಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನೀವು ಉತ್ತರ ಕೊಡಬೇಕು.
ಉಂಟು.
ಹ್ಮ್
ವಿನಂತಿ ಉಂಟು, ದಯವಿಟ್ಟು ಸರಿಪಡಿಸಿ ಅಂತಾನೆ ಮಾಡ್ತಾ ಇರೋದು.
ಪ್ರಾಯಶ್ಚಿತ್ತದಿಂದ ಸನ್ನಿಧಾನಕ್ಕೆ ತೃಪ್ತಿಯಾಗಿದೆ. ತಾನು ಕೋಪ ಪಡುವುದಿಲ್ಲ, ಆದ್ರೂ ಸ್ವಲ್ಪ ಭಯಪಡಿಸ್ಬೇಕಲ್ವಾ? ಅಷ್ಟೇ ಅಲ್ಲದೆ ಇಲ್ಲಿ ಮೂರು ತಲೆಮಾರಿನ ಹಿಂದೆ ತನ್ನದಾದಂತಹ ಸಾನ್ನಿಧ್ಯ ಇತ್ತು. ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿ ಎರಡು ಜಲಪ್ರದೇಶ ಇತ್ತು. ತನ್ನ ನಾಗರಗಳು ಸಂಚರಿಸಿಕೊಂಡು ಬಂದಂತಹ ಸ್ಥಳ.
ಮಾತ್ರವಲ್ಲದೆ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯ ಇಂದೂ ಕೂಡ ನಾಗ ಸಾನ್ನಿಧ್ಯವೂ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯವು. ಇದು ಕನ್ನಿಕೆ ಈ ವೃಕ್ಷದಲ್ಲಿ ಇದೆ ನೋಡಿ. ಹಾಗಾಗಿ ಬರುವಾಗ ಇಲ್ಲಿ ಬರುವಾಗ ತಲೆ ತಗ್ಗಿಸಿಕೊಂಡು ಯಾರು ಬಂದಿದ್ದಾರೆ ಅವರಿಗೆ ಒಳಿತಾಗಿದೆ. ಇನ್ನು ಮುಂದಕ್ಕೂ ಕೂಡ ತಾನು ಅನುಗ್ರಹಿಸ್ತೇನೆ. ಆದರೆ ಇದಕ್ಕೆಲ್ಲ ಕಾರಣ ತನ್ನದಾದಂತಹ ಇಲ್ಲಿ ಗೋವುಗಳನ್ನು ಮೇಯಿಸುವಂತಹ ದಟ್ಟ ಅರಣ್ಯವಾಗಿರತಕ್ಕಂತಹ ಅರಣ್ಯ ಇದು. ತನ್ನ ಸಂಚಾರವನ್ನು ಮಾಡಿಕೊಂಡು ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಮೂರು ತಲೆಮಾರಿಗಿಂತಲೂ ಪೂರ್ವದಲ್ಲಿ ಈ ಸ್ಥಳದಲ್ಲಿ ಇತ್ತು. ಇದೆಲ್ಲ ಪ್ರಕೃತಿ ವಿಕೋಪವನ್ನು ಮಾಡಿ ಈ ಸ್ಥಳ ಇಂದು ಅಭಿವೃದ್ಧಿಯಾಗಿದೆ ಅಷ್ಟೇ ಅಂತೂ ತಾನೇನು ಸೂಚಿಸ್ತೇನೆ, ಮನುಷ್ಯ ಜೈ ಜೀವಿಯಾದವನಿಗೆ ಜ್ಞಾನ, ವಿದ್ಯೆ, ಬುದ್ಧಿ, ಪ್ರಜ್ಞೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂಥದ್ದು ಸಾಮಾನ್ಯವಾದ್ರೂ ಕೂಡ ಹತೋಟಿಯಲ್ಲಿ ಇಡ್ಲಿಕ್ಕೆ ಕಲಿಬೇಕು. ಇದು ಶ್ರಾವಣ ಮಾಸದ ಪರ್ವಕಾಲ. ಮೊನ್ನೆಯಷ್ಟೇ ವಿಶ್ವದೆಲ್ಲೆಡೆ ತನ್ನ ತಲೆಗೆ ನಾಗರ ಪಂಚಮಿಯ ಅಭಿಷೇಕವನ್ನು ಮಾಡಿ ಇಂದಿನ ದಿನ ಸಂತೋಷದಿಂದ ತಾನು ಬಂದಿದ್ದೇನೆ. ಇನ್ನು ಮುಂದಕ್ಕೆ ತನ್ನ ಸಂಸ್ಥೆಯನ್ನು ಎಂದೂ ಅಲುಗಾಡ್ಲಿಕ್ಕೆ ಬಿಡುವುದಿಲ್ಲ. ಆದರೆ ಪ್ರತಿ ಮಾಸ ಈ ಸ್ಥಳದಲ್ಲಿ ಏನು ಮಾಡ್ತೀರಿ ಸದಸ್ಯರೆಲ್ಲ ಸೇರಿ?
ತಿಂಗಳು ಏನು ಮಾಡ್ತೀರಿ ಅಂತ ಜಾಗದಲ್ಲಿ ಏನಾದ್ರೂ ಮಾಡ್ಕೊಂಡು ಬರ್ತಾ ಇದ್ದೀರಾ? ಪ್ರತಿ ತಿಂಗಳು ಏನಾದ್ರೂ ಪೂಜಾ ಪುನಸ್ಕಾರ ಏನಾದ್ರು ಮುಂಚೆ ಇತ್ತು, ಈಗ ಇಲ್ಲ.
ಯಾಕೆ ದನ ಕಡಿಮೆ ಆಯ್ತಾ?
ಅಣ್ಣ ಕೆಳಗಿಳಿಯಣ್ಣ.
ಇದು ಶಾರದೆಯ ಸ್ಥಳ. ದನ ಕಡಿಮೆ ಆಯ್ತಾ ಅಥವಾ ಆಡಂಬರದಲ್ಲಿ ಮಾಡ್ಲಿಕ್ಕೆ ಹೇಳಿದ್ನು ತಾನು? ಈ ಹಿಂದೆ ಶಾರದಾ ಪೂಜೆ, ಗಣೇಶ ಚತುರ್ಥಿ, ಅನೇಕ ಅನೇಕ ಧರ್ಮ ಕಾರ್ಯಗಳು ಈ ಸ್ಥಳದಲ್ಲಿ ನಡೀತಾ ಇತ್ತು. ಇಂದು ದೇವರು ಹುಟ್ಟಿದ ದಿನ ಬೇಡ ತಮಗೆ, ತಾವು ಹುಟ್ಟಿದ ದಿನ ಆಚರಣೆ ಮಾಡ್ತೀರಲ್ವ ಇಲ್ಲಿ?
ನೋವಾಯ್ತಾ? ಹೇಳಿದ್ದು ನೋವಾಯ್ತಾ?
ದೇವರು ತಿಳಿಸುವುದು, ನೋವಿನ ಪ್ರಶ್ನೆ ಇಲ್ಲ.
ಹಾಗಾಗಿ ಸನ್ನಿಧಾನ ತಿಳಿಸ್ತೇನೆ. ತನ್ನ ಈ ಕನ್ನಡದ, ಈ ಭೂಮಿಯ, ಈ ನೆಲದ ಪಾವಿತ್ರತೆಯನ್ನು ಮೌಢ್ಯಾಗಲಿಕ್ಕೆ ತಾನು ಬಿಡುವುದಿಲ್ಲ. ಇದು ನಾಗರ ಕಂಡ, ಇದು.